ಪ್ರತ್ಯೇಕ ಪ್ರಕರಣಗಳಲ್ಲಿ ಸಮಾಜ ಸೇವಕ ವಿಶು ಶೆಟ್ಟಿ ಅಂಬಲಪಾಡಿ ಅವರಿಂದ ರಕ್ಷಿಸಲ್ಪಟ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದ ಇಬ್ಬರು ಮನೋರೋಗಿಗಳ ವಾರಿಸುದಾರರು ಪತ್ತೆಯಾದ ಹಿನ್ನೆಲೆಯಲ್ಲಿ ಅವರನ್ನು ವಿಶು ಶೆಟ್ಟಿ ಅವರು ಕೊಳಲಗಿರಿಯ ಸ್ವರ್ಗ ಆಶ್ರಮಕ್ಕೆ ದಾಖಲಿಸಿದ್ದಾರೆ. ತಿಂಗಳ ಹಿಂದೆ ನಿಟ್ಟೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಿವಸ್ತ್ರನಾಗಿ ತಿರುಗಾಡುತ್ತಾ ಸಾರ್ವಜನಿಕರಿಗೆ ಮುಜುಗರ ಸೃಷ್ಟಿಸಿದ್ದ ದಿನೇಶ್ ಪೂಜಾರಿ ಹಾಗೂ 15 ದಿನಗಳ ಹಿಂದೆ ಕುತ್ಪಾಡಿಯಲ್ಲಿ ತಡರಾತ್ರಿ ಆತ್ಮಹತ್ಯೆಗೆ ಯತ್ನಿಸಿದ್ದ ಹನುಮಂತ ಇವರು ರಕ್ಷಿಸಲ್ಪಟ್ಟವರು. ಇವರನ್ನ ರಕ್ಷಿಸಿದ್ದ ವಿಶು ಶೆಟ್ಟಿ ಅವರು ನಂತರ ಚಿಕಿತ್ಸೆಗಾಗಿ ದೊಡ್ಡನಗುಡ್ಡೆಯ ಬಾಳಿಗ ಆಸ್ಪತ್ರೆಗೆ ದಾಖಲಿಸಿದರು. ಇದೀಗ ಅವರಿಬ್ಬರು ಗುಣಮುಖರಾಗಿದ್ದಾರೆ. ತಮ್ಮ ಕುಟುಂಬವನ್ನು ಸೇರುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಇವರ ಕುಟುಂಬ ಪತ್ತೆಯಾಗದಿರುವುದು ಅಥವಾ ಪತ್ತೆಯಾದರೂ ಕುಟುಂಬಿಕರು ಸ್ಪಂದನೆ ನೀಡದ ಕಾರಣ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಿದರೂ ಅತಂತ್ರರಾಗಿದ್ದಾರೆ. ಕೊನೆಗೆ ವಿಶು ಶೆಟ್ಟಿ ಅವರು ಕೊಳಲಗಿರಿಯ ಸ್ವರ್ಗ ಆಶ್ರಮದ ಮುಖ್ಯಸ್ಥರನ್ನು ಸಂಪರ್ಕಿಸಿ ಆಶ್ರಯ ನೀಡುವಂತೆ ಮನವಿ ಮಾಡಿದ ಮೇರೆಗೆ ದಾಖಲಿಸಿಕೊಳ್ಳಲಾಗಿದೆ. ಇವರಿಬ್ಬರ ಚಿಕಿತ್ಸೆಗೆ ಆಸ್ಪತ್ರೆ ವೆಚ್ಚ 65,000 ರೂಪಾಯಿಯನ್ನು ವಿಶು ಶೆಟ್ಟಿ ಅವರು ವ್ಯವಸ್ಥೆಗೊಳಿಸಿದ್ದು, ಸಂಬಂಧಿಕರು ಬಂದು ಇವರನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳುವಂತೆ ವಿನಂತಿಸಿದ್ದಾರೆ.
ಈಗ ಇಬ್ಬರು ಕೂಡ ಒಂದು ಸ್ಥಿರತೆಯಿಂದ ಬಹಳಷ್ಟು ಗುಣಮುಖರಾಗಿದ್ದಾರೆ. ಈ ಬಗ್ಗೆ ಇಬ್ಬರ ಕೂಡ ಸಂಬಂಧಿಕರನ್ನು ಪತ್ತೆ ಹಚ್ಚುವ ಕೆಲಸ ಕಾರ್ಯ ಮಾಡಿದರೂ ಕೂಡ ಸಂಬಂಧಿಕರು ನಮಗೆ ಈವರೆಗೆ ಯಾವುದೇ ಒಂದು ಸ್ಪಂದನೆಯನ್ನು ನೀಡಲಿಲ್ಲ. ಈಗ ಸಾರ್ವಜನಿಕರಲ್ಲಿ ಕೂಡ ನಾನು ವಿನಂತಿ ಮಾಡ್ತೇನೆ, ಇಂತಹ ಪ್ರಕರಣಗಳು ಬಂದಾಗ ಸಾರ್ವಜನಿಕರು ಕೂಡ ಈ ಬಗ್ಗೆ ಒಂದಷ್ಟು ಆಲೋಚನೆ ಮಾಡಬೇಕಾದಂಥ ಮತ್ತೆ ಒಂದಷ್ಟು ಸ್ಪಂದನೆ ನೀಡುವಂಥ ಅಥವಾ ಏನು ಮಾಡ್ಬೋದೆಂಬ ಒಂದು ವಿಶೇಷವಾದ ಒಂದು ಆಲೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಇವತ್ತು ನೋಡಿ, ಇಂಥ ಹಲವಾರು ಪ್ರಕರಣಗಳಾಯಿತು, ನಡೀತಾನೆ ಇರ್ತದೆ. ಇವತ್ತು ಇವರಿಬ್ಬರ ವೈದ್ಯಕೀಯ ವೆಚ್ಚ ಕೂಡ ಸುಮಾರು 60,000 ರೂಪಾಯಿ ದಾಟಿದೆ. ಅದನ್ನು ಕೂಡ ನಾವು ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಇಲ್ಲಿ ಸಂಬಂಧಿಕರು ಕೂಡ ಸ್ಪಂದನೆ ಕೊಡದೇ ಇದ್ರೆ ನಾವು ಎಂತ ಮಾಡ್ಬೋದು? ಆಸ್ಪತ್ರೆಯಲ್ಲಿ ಎಷ್ಟು ದಿವಸ ಅಂತ ಇಡ್ಬೋದು? 10 ದಿವಸ ಆಲ್ರೆಡಿ ಇಬ್ಬರದ್ದು ಕೂಡ ಡಿಸ್ಚಾರ್ಜ್ ಆಗಿ ಒಂದು ವಾರ ಆಯಿತು. ಇದೀಗ ನಾವು ಸ್ವರ್ಗಾಶ್ರಮದ ಅವರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಸಂಬಂಧಿಕರು ಬರುವ ತನಕ ಆಶ್ರಯ ಕೊಡಬೇಕಂತ ಒಂದು ಅವರ ಹತ್ರ ಹೇಳಿದ್ದಕ್ಕೆ ಅವರೊಂದು ಆಶ್ರಯ ನೀಡಿದ್ದಾರೆ. ಈ ಬಗ್ಗೆ ಇಲಾಖೆಯಲ್ಲಿ ಕೂಡ ಒಂದು ಕಠಿಣ ಕಾನೂನು ಕ್ರಮ ಆಗುವ ಅಗತ್ಯ ಇದೆ. ಎಷ್ಟೋ ಕಡೆ ನಾವು ವೃದ್ಧರನ್ನು ಅಥವಾ ತಂದೆ ತಾಯಿಯನ್ನು ಹಾಕುವಾಗ ಮಕ್ಕಳು ಅಸಹಕಾರ ತೋರಿದಾಗ ಇಲಾಖೆಯಿಂದ ಕಠಿಣ ಕ್ರಮ ಕೂಡ ಆಗ್ತಾ ಇಲ್ಲ. ಈ ರೀತಿ ಆಯ್ತಂತಂದ್ರೆ ಭವಿಷ್ಯತ್ನಲ್ಲಿ ಖಂಡಿತ ಸಮಾಜದಲ್ಲಿ ಬಹಳಷ್ಟು ದುರಂತಗಳು ಎದುರಿಸಬೇಕಾಗ್ತದೆ.